ರೈತ ಸಂಘದ ಹಸಿರು ಸೇನೆ ವತಿಯಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಇಟ್ಕೊಂಡಿದ್ವಿ. ಪ್ರತಿಭಟನೆ ಅಂದ್ರೆ ಶಾಂತಿಯುತವಾಗಿ. ಯಾಕಂಬ ಯಾಕಂತಂದ್ರೆ ಈಗ ರೈತರು ಮುದ್ದೇಬಿಹಾಳ ತಾಲೂಕಿನಾಗಲಿ, ನಮ್ಮ ಈ ನಮ್ಮ ಒಟ್ಟ ರಾಜ್ಯದೊಳಗೆ ಬಿತ್ತನೆಗೆ ತಯಾರಾಗ್ಯದ. ಬಿತ್ತನೆಗೆ ತಯಾರಾಗಿ ಇಂಥ ಟೈಮ್ದೊಳಗೆ ಯೂರಿಯಾ ಮತ್ತು ಡಿ ಎ ಪಿ ಕೊರತೆ, ಸುಮಾರು ಹನ್ನೊಂದು ಲಕ್ಷ ಮೆಟ್ರಿಕ್ ಟನ್ ಕೊರತೆ ಆಗ್ಯದ ಅಂತ ಸರ್ಕಾರ ಆಗ್ತದ. ಈಗ ಮೊದಲೇ ಒಂದು ಎರಡು ತಿಂಗಳು ಮುಂಚೆಗೆ ಸರ್ಕಾರ ನಾವು ಇದು ಅಧಿಕಾರಿಗಳಿಗೆ ಸತ್ಯಕ್ಕೆ ಹೇಳ್ತಾ ಇದ್ದೀನಿ, ರೈತರ ಟೈಮ್ದೊಳಗ ಅವ್ರು ಇರೋದೇ ಟೈಮ್ ಇರ್ತದೆ. ಒಂದು ಒಂದು ಏಳು ಎಂಟು ದಿವಸದೊಳಗೆ ಮಳೆ ಬಂದಿರ್ತದೆ, ಬಿತ್ತುವ ಅವಶ್ಯಕತೆ ಇರ್ತದೆ. ಇಂಥ ಟೈಮ್ದಾಗ ನಾವು ಗೊಬ್ಬರ ಸಿಕ್ಕಿಲ್ಲ ಅಂತಂದ್ರೆ, ಮತ್ತು ಇನ್ನೊಂದು ಏನಂದ್ರೆ, ಯೂರಿಯಾ ಮತ್ತು ಡಿ ಎ ಪಿ ಎರಡ್ನೂರ ಅರವತ್ತು ರೂಪಾಯಿ ಇದ್ದಿದ್ದು ಅದು ನಾನ್ನೂರು ಐದುನೂರು ರೂಪಾಯಿಗೆ ಮಾರಾಟ ಆಗ್ತದಂತ ಅದು ಏನದ ಎಲ್ಲ ರೈತರು ಗೊ- ಗೊತ್ತ ವಿಷಯ ಅದ. ಇದ್ರ ಬಗ್ಗೆನೂ ಕ್ರಮ ತಗೊಂಡಿಲ್ಲ. ಮತ್ತು ಅದ್ರ ಬದ್ಲಿ ಸರ್ಕಾರನೇ ಹೇಳಕತ್ತದ ನ್ಯಾನೋ ಉಪಯೋಗ ಮಾಡ್ರಿ ಅಂತ. ನ್ಯಾನೋದ ಬಗ್ಗೆ ಏನು ಪ್ರಯೋಗಗಳಾಗ್ಯಾವ, ಏನು ಅದರಿಂದ ಎಫೆಕ್ಟ್ ಅದ, ಏನು ಸೈಡ್ ಎಫೆಕ್ಟ್ಸ್ ಅದ, ಅದನ್ನೆಲ್ಲ ರೈತರಿಗೆ ತಿಳಿಸ್ಬೇಕು. ತಿಳಿಸಿ ನ್ಯಾನೋ ಸುಮ್ಮನೆ ನ್ಯಾನೋ ಉಪಯೋಗ ಮಾಡ್ರಿ, D A P D A P ಅಂದ್ರೆ ಗೊತ್ತಿಲ್ಲ ರೈತರಿಗೆ. ಡಿ ಅಮೋನಿಯಂ ಫಾಸ್ಫೇಟ್, ಅದು ಫಾಸ್ಫೇಟ್ ಅಂದ್ರೆ ಗೊತ್ತಿಲ್ಲ. ಏನು ಸುಮ್ಮನೆ ಹಾಕುದೇ ಹಾಕುದು ಗೊಬ್ಬರ. ಈ ಒಂದು ವಿಚಿತ್ರ ನಡೆದು ಹಿಂಗಾಗಿ ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರ ಅನ್ನೋದಕ್ಕೆ ಇದೊಂದು ಜಲ್ವಂತ ಉದಾಹರಣೆ. ಆದ್ರಿಂದ ನಾನು ರೈತ ನಾನು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀನಿ ಅಂದ್ರೆ, ಈ ತರ ಉದಾಸೀನತೆ ರೈತರ ಬಗ್ಗೆ ಇರಬಾರ್ದು. ಇನ್ನು ಮುಂದಾದ್ರೂ ಕೂಡ ಒಂದು ಸುಮಾರು ಒಂದು ತ್ರೀ ಮಂತ್ಸ್ ಬಿಫೋರ್ ಏನದ ಒಂದು ಈ ರ- ರ- ಗೊಬ್ಬರಗಳ ಬಗ್ಗೆ ಸಾಕಷ್ಟು ಗೊಬ್ಬರ ಐತಿ ಇಲ್ಲ ಅನ್ನೋದು ವಿಚಾರ ಮಾಡತಕ್ಕಂಥದ್ದು ಸರ್ಕಾರದ ಹೊಣೆ. ಪಾಪ ಇವ್ರು ಆಫೀಸರ್ಸ್ ಏನ್ ಮಾಡ್ತಾರ, ಅದು ಬಂದಿದ್ದನ್ನ ಆರ್ಡರ್ಸ್ ಫಾಲೋ ಮಾಡೋದು ಅವ್ರದ್ದು ಅಷ್ಟೇ ಇರ್ತದ. ಅಧಿಕಾರಿಗಳಿಗೂ ಇವತ್ತು ನಾನು ಮನವಿ ಮಾಡ್ಕೋತಾ ಇದ್ದೀನಿ, ಇಂಥವು ನೆಕ್ಸ್ಟ್ ತಾವು ನೋಡ್ಬೇಕಂತ ಇವತ್ತು ನಾವು ಸ್ಯಾಂಪಲ್ ಸಲ್ಲಿಸ್ತಾ ಇದ್ದೀವಿ.